ಇದು ನಮ್ಮ ಜಿಲ್ಲಾ ಮುಖಂಡರು ಮತ್ತೆ ಕಾರ್ಖಾನೆ ವ್ಯಾಪ್ತಿಗೆ ಒಳಪಟ್ಟಂತ ಅನೇಕ ರೈತರು ಇವತ್ತು ಗೊತ್ತಾಗ್ಲಿ, ಇದು ನಮ್ಮ ಕಷ್ಟ ಏನಂತ ಗೊತ್ತಾಗ್ಲಿ ಅಂತ ಹೇಳಿ ಈ ಸಂಜೆ ಥಿಯೇಟರ್ ಹತ್ರ ನಾಲ್ಕು ಮೂಲೆ ಕೂಡ್ತಕ್ಕಂಥ ರಸ್ತೆ ಇದು, ಕೂಡು ರಸ್ತೆ.
ಸಕ್ಕರೆ ಕಾರ್ಖಾನೆಯ ಬಗ್ಗೆ ಗಮನವಿಲ್ಲದ ಉಸ್ತುವಾರಿ ಸಚಿವರಿಗೆ ಅಯ್ಯಯ್ಯೋ, ರೈತರಿಗೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅನ್ನದಾತರ ಗೋಳು ಸರ್ಕಾರಕ್ಕೆ, ಅನ್ನದಾತರ ಗೋಳು ಕೇಳದ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ಅಧಿಕಾರವಂತೆ ಅಧಿಕಾರ, ಸರ್ಕಾರವಂತೆ ಸರ್ಕಾರ, ಅಯ್ಯಯ್ಯೋ, ಅನ್ನದಾತರ ಗೋಳು ಕೇಳದ ಅನ್ನದಾತರ ಗೋಳು ಕೇಳದ ಸರ್ಕಾರಕ್ಕೆ. ಕೊಟ್ರೆ ದಯಮಾಡಿ ಮಾತಾಡಬೇಕಾಗಿ ತಮ್ಮಲ್ಲಿ ಮನವಿ.
ವಿಚಾರವಾಗಿ ಅಧಿಕಾರಿ, ಸರ್ಕಾರ, ಅಧ್ಯಕ್ಷರು ಎಲ್ಲರ ಬಗ್ಗೆನೂ ಕೂಡ ಹಿರಿಯರು ಮಾತನಾಡಿದ್ದಾರೆ ಸ್ನೇಹಿತರುಗಳು. ಈಗ ನಾವು ರೈತ ಸಂಘದವ್ರ ಹಿಂದೆ ಕಾರ್ಖಾನೆಯಲ್ಲಿ ಬೆಲೆ ಕೊಡಿ ನಮ್ಗೆ ಕಬ್ಬಿಗೆ ಅಂತ ಹೇಳಿ ನಾವು ಗೇಟ್ ಹಾಕೊಂಡು ಚಳವಳಿ ಮಾಡ್ತಾ ಇದ್ವಿ ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ. ಕಾರ್ಖಾನೆ, ಎಲ್ಲಾ ಕಾರ್ಖಾನೆಗಳು ರೈತನಿಗೆ ಬೆಲೆ ಕೊಡ್ಬೇಕು, ನಮ್ಗೆ ನಿಮ್ ಬೆಲೆ ಸಾಲದಿಲ್ಲ ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ವಿ. ಈಗ ಕಾರ್ಖಾನೆ ಉಳಿಸಿ ಕಾರ್ಖಾನೆ ಮಾರಬೇಡಿ ಅಂತ ಹೋರಾಟ ಮಾಡ್ತಾ ಇದ್ವಿ. ಹೆಂಗ್ ಎಲ್ಲಿಗೆ ಬಂದಿದೀವಿ ನೋಡಿ ಈಗ ನಾವು. ಕಾರ್ಖಾನೆ ಉಳಿಸಿ ಕಾರ್ಖಾನೆ ಮಾರಬೇಡಿ. ನಾವು ರೇಟ್ ಕೇಳ್ತಾ ಇಲ್ಲ. ಈಗ ಉತ್ತರ ಕರ್ನಾಟಕದ ರೈತರಿಗೆ ಎಕ್ಸ್ ಮೂರ್ ಸಾವಿರದ ಮುನ್ನೂರು ರೂಪಾಯಿ, ಮೂರ್ ಸಾವಿರದ ನಾಲ್ನೂರು ರೂಪಾಯಿ ಹಣ ತಗೊಳ್ತಾ ಇದ್ದಾರೆ. ನಮ್ದು ಏನೂ ಇಲ್ಲ, ಕಡತ, ಲಾರಿ ಬಾಡಿಗೆ ಎಲ್ಲಾ ನಮ್ದೇ, ಗಾಡಿ ಬಾಡಿಗೆ ಎಲ್ಲಾ ನಮ್ದೇ, ಬರೀ ಮೂರ್ ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ. ನಮಗೂ ಅವ್ರಿಗೂ ಸಾವಿರದ ನೂರು ರೂಪಾಯಿ ವ್ಯತ್ಯಾಸ ಇದೆ. ಕರ್ನಾಟಕ ರಾಜ್ಯದಲ್ಲೇ ದಕ್ಷಿಣ ಕರ್ನಾಟಕಕ್ಕೂ ನ್ಯಾಯ, ಉತ್ತರ ಕರ್ನಾಟಕಕ್ಕೂ ನ್ಯಾಯ, ಸಾವಿರದ ನೂರು ರೂಪಾಯಿ ವ್ಯತ್ಯಾಸ ಇದೆ. ನಾವುಗಳು ಯಾರು ಇದನ್ನ ಚಕ್ಕರ ಎತ್ತಕ್ಕಾಯ್ತಾ ಇಲ್ಲ, ಮಾತಾಡಕ್ಕೂ ಆಯ್ತಾ ಇಲ್ಲ. ಇವತ್ತೇನಿವತ್ತು ಮಂಡ್ಯ ಶುಗರ್ ಫ್ಯಾಕ್ಟರಿ ಸರ್ಕಾರದ್ದು, ಸರ್ಕಾರದ ಅಧೀನದಲ್ಲಿ ಇರ್ತಕ್ಕಂಥದ್ದು, ಸಾರ್ವಜನಿಕ ಸೇರಿಸ್ತಕ್ಕಂಥದ್ದು, ಅದನ್ನ ಉಳಿಸೋ ನಿಟ್ಟಲ್ಲಿ ಖಾಸಗಿಯವರಿಗೆ ಮಾರಾಟ ಮಾಡಕ್ ಹೋದಾಗ್ಲೆಲ್ಲ ರೈತ ಚಳವಳಿ ಮತ್ತು ಪ್ರಗತಿಪರ ಚಳವಳಿಗಾರರೆಲ್ಲರೂ ಕೂಡಿ ಹೋರಾಟ ಮಾಡಿ ಅದನ್ನ ಸಾರ್ವಜನಿಕರಾಗಿ ಉಳಿಸ್ಕೊಂಡಿರ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಚಾರ. ಆದ್ರೆ ಈಗ ಈ ಏನೀಗ ಸರ್ಕಾರಗಳು ಬಂದಂತ ಸರ್ಕಾರಗಳು ಯಾರೇ ಅಧ್ಯಕ್ಷ ಆಗ್ಲಿ ಏನೇ ಆಗ್ಲಿ ಅವರು ಸರ್ಕಾರದಿಂದ ಹಣ ತಂದದ್ದನ್ನ ಕಾರ್ಖಾನೆ ಅಭಿವೃದ್ಧಿ ಆಗ್ಲಿ ರೈತರ ಶ್ರೇಯೋಭಿವೃದ್ಧಿಗಾಗ್ಲಿ ಯಾವುದನ್ನು ಮಾಡದೆ ಅವರ ಸ್ವಾರ್ಥಕ್ಕೋಸ್ಕರ ಅವರ ಲಾಭಕ್ಕೋಸ್ಕರ ಈ ಈ ಒಂದು ವ್ಯವಸ್ಥೆಯನ್ನ ಕಾರ್ಖಾನೆಯನ್ನ ಇಟ್ಕೊಂಡಿರುವಂತಹದ್ದು ಅಂತ ಅನ್ನುವಂಥದ್ದು ನಮ್ಮೆಲ್ಲರ ಜನರ ಹೋರಾಟಗಾರರ ಮನಸ್ಸಲ್ಲಿ ಬಂದಿರತಕ್ಕಂಥದ್ದು. ಈ ಚುನಾ ಈ ವರ್ಷದಲ್ಲಿ ಏನು ಲಕ್ಷದ ಹತ್ತೊಂಬತ್ತು ಸಾವಿರ ಟನ್ ಕಬ್ಬರ್ದವ್ರೆ ಮೂವತ್ತಾರು ರೂಪಾಯಿ ಕೆಜಿ ಮಾರವ್ರೆ. ಸಕ್ಕರೆ ಮೂವತ್ತಾರು ರೂಪಾಯಿ ಕೆಜಿ ಮಾರಿದಾರಂತೆ. ನಮಗನ್ಸೋದು ಅರು ಆರೂವರೆ ಪರ್ಸೆಂಟ್ ಇಳುವರಿ ಬಂದ್ರೆ ಮೂವತ್ತಾರು ರೂಪಾಯಿ ಮಾರಿದ್ರೆ ಸಕ್ಕರೆ ಹೆಚ್ಚು ಕಮ್ಮಿ ಇವ್ರು ಎಪ್ಪತ್ತೈದು ರೂಪಾಯಿಗೆ ಮಾರಿದ್ರು ಸಕ್ಕರೆ ಕೆಜಿ ಮೇಂಟೈನ್ ಆಗೋದಿಲ್ಲ. ಒಂದ್ ಕೆಜಿ ಸಕ್ಕರೆ ಎಪ್ಪತ್ತೈದು ರೂಪಾಯಿಗೆ ಮಾರಿದ್ರು ನಮಗೆ ಇವ್ರು ಕೊಟ್ಟಾರ ದುಡ್ಡು ಮೇಂಟೈನ್ ಆಗೋದಿಲ್ಲ. ಯಾರಿಗೋ ಒಬ್ರಿಗೆ ಓ ಎನ್ ಡಬ್ಲ್ಯೂ ಅವ್ರಿಗೆ ಒಂಬೈನೂರ ಇಪ್ಪತ್ತೈದು ರೂಪಾಯಿ ಕೊಡ್ತಾ ಇರೋದಲ್ಲ, ಇದು ತುಂಬಾ ಗೋಲ್ಮಾಲ್, ಇದು ತುಂಬಾ ಭ್ರಷ್ಟಾಚಾರಕ್ಕೆ ಎಡೆ ಮಾಡ್ತಕ್ಕಂತ ಜಾಗ ಅಲ್ಲಿದೆ. ಆ ಒಂಬೈನೂರ ಇಪ್ಪತ್ತೈದು ರೂಪಾಯಿ ಯಾತಕ್ಕೆ ಕೊಡ್ತಾವ್ರೆ, ಯಾರವರು, ಇದನ್ನ ಮಾಡಿರೋರು ಯಾರು? ಇದು ಹಿಂದೆ ಇರ್ಲಿಲ್ಲ. ಇದು O N M O N M ಅಂತಕ್ಕಂಥದ್ದು ಇದು ಮತ್ತೊಂದು ರೀತಿಯಲ್ಲಿ ಲೂಟಿ ಮಾಡ್ತಕ್ಕಂಥ ರಾಜಕಾರಣಿಗಳ ಅಧಿಕಾರಿಗಳ ಒಂದು ವ್ಯವಸ್ಥೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಆ ನಿಟ್ಟಿನಲ್ಲಿ ತನಿಖೆ ಆಗ್ಬೇಕು. ನಾವೆಲ್ಲರೂ ಕೂಡ ಈ ಒಂದು ಏನಿವತ್ತು ಈ ಕಾರ್ಖಾನೆ ಉಳಿವಿನ ಹೋರಾಟದಲ್ಲಿ ಇದೀವಿ, ಇದನ್ನ ಇನ್ನೂ ಮುಂದುವರಿಸ್ಕೊಂಡು ಇದನ್ನ ಹೆಚ್ಚಿನ ರೀತಿಯಲ್ಲಿ ಸರ್ಕಾರಕ್ಕೆ ಮನವರಿಕೆಯಾಗಿ ಸರ್ಕಾರನೇ ಸರಿಯಾದ ಎಂ ಡಿ ಹಾಕಿ ನಡೆಸೋ ರೀತಿಯಲ್ಲಿ ಮತ್ತು ರೈತರ ಪ್ರಗತಿಪರ ಎಲ್ಲರೂ ಒಳಗೊಂಡಂತ ಒಂದು ಸಮಿತಿ ಮಾಡ್ಕೊಂಡು ಆ ಕಾರ್ಖಾನೆ ನಡೆದ್ರೆ ಕಾರ್ಖಾನೆ ನಡೆಸಿದ್ರೆ ಕಾರ್ಖಾನೆ ಉಳಿಸಬಹುದು ಅನ್ನೋ ಆಶಯದೊಂದಿಗೆ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.